ನಿಜವಲ್ಲೂ
ಅಯ್ಯ, ಅಲ್ಲಿ ನೋಡು, ಅಲ್ಲಿ ಸ್ನೇಹಿತರೆ, ಇಲ್ಲಿ ನೋಡು, ಇಲ್ಲಿ ಸ್ವಾಗತ ಮಾಡ್ತಿರೋದು ನೋಡು, ಸ್ವಾಗತ ಮಾಡ್ತಿರೋದು.
ಎಷ್ಟು ಚೆನ್ನಾಗಿದೆ ನಿಮ್ಮೂರು. ಆ ಕಾಂಪೌಂಡ್ ನೋಡಿ ಎಷ್ಟು, ನನ್ನ ಫೇವ್ರೆಟ್ ಹಿಂಗಿರ್ಬೇಕು. ನೋಡಿ ನೋಡಿ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ವಿಡಿಯೋ ಮಾಡ್ಕೊಳ್ಳಿ.
ಐ ಹೊತ್ತು ಕಳೆದಾಯ್ತು ವರ್ಷ 50, ಐ ಕಿತ್ತು ನಡೆಯುವುದು ಕಿತ್ತಡಿಯ ಗತ್ತು.
ನಮಸ್ತೆ. ಅಯ್ಯೋ ದೇವ್ರೇ, ನನ್ನ ಬಂಗಾರ.
ಐ ಹೊತ್ತು ಕಳೆದಾಯ್ತು ವರ್ಷ 50, ಐ ಕಿತ್ತು ನಡೆಯುವುದು ಕಿತ್ತಡಿಯ ಗತ್ತು. ಐ ಕೀಳ ಹೊರಟಿರುವೆ ಹರಸಿ ಇವತ್ತು, ಐ ಸಾರ ತಿಳಿ ಹೇಳು ಉಪನಿಷತ್ತು, ಐಯಿಂದ ಅವದೂರ ಎನ್ನುತ್ತಲಿತ್ತು.
ಎಷ್ಟು ಚೆನ್ನಾಗಿದೆ. ಸಾರ್ಥಕ ಆಗೋಯ್ತು ನನ್ನ ಜೀವನ. ಅಯ್ಯೋ, ಇದೇನಿದು?
ಐ ಬಿಟ್ಟರೆ ಮಾತ್ರ ಇಲ್ಲ ವಿಪತ್ತು, ಐಗಾಗಿ ಬದುಕಿದರೆ ಬರುವುದಾಪತ್ತು. ಐ ಬಿಟ್ಟರೆ ಮಾತ್ರ ಇಲ್ಲ ವಿಪತ್ತು, ಐಗಾಗಿ ಬದುಕಿದರೆ ಬರುವುದಾಪತ್ತು. ಐ ಕೊಡುವ ಕಷ್ಟಗಳು ನಿಮಗೇನು ಗೊತ್ತು?
ಸ್ವಾಗತ. ಪರಿಸರ ಪ್ರೇಮಿ ಹೌದು. ಈ ಮಗು ನೋಡಿ ಎಷ್ಟು ಚೆನ್ನಾಗಿದೆ. ವೃಕ್ಷ ಎಲ್ಲ. ಓ, ನೈವೇದ್ಯನಾ? ಅಯ್ಯೋ, ಇದ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ, ಏನ್ ಸೂಟ್ ಆಗಿದೆ ಸೋಮೇಶ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು.
ಐ ಕೊಡುವ ಕಷ್ಟಗಳು ನಿಮಗೇನು ಗೊತ್ತು? ಐಗೆಲ್ಲಲೂ ಬೇಕು ಬಹಳ ತಾಕತ್ತು. ಐ ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು. ಐ ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು.
ಯಾವ ಜನ್ಮದ ಪುಣ್ಯದ ಫಲ ಕಣ ಇದು.
ಬನ್ರಿ, ಒಳಗ್ ಬನ್ರಿ.
ಎಷ್ಟು ಜನ ದೇವರು. ಆಕ್ಚುಲಿ ನಿನಗ್ ಮಾಡ್ಬೇಕು, ಇವ್ರನ್ನೆಲ್ಲ ಪರಿಚಯ ಮಾಡಿಸಿದ್ದೆ ನೀನು. ನೀನು ಈ ಮನೆಗೆ ನಾನು ಪರಿಚಯ ಆಗೋದಕ್ಕೆ ನೀನೇ ಕಾರಣ. ಗೊತ್ತಾ ನನಗೆ? ನನ್ನ ಮೂರ್ಖನ ಮಾತುಗಳು ಬುಕ್ಕು ಈ ಹುಡುಗಿಯಿಂದ ಆಗಿದ್ದು.
ಏ,
ವಾವ್.
ಊಟ ಮಾಡ್ತಾರ ಅಂತ ಹೇಳ್ತಾರೆ.
ಏ ಯಂತ್ರಗಳು ತಗೊಂಬಪ್ಪಿ ಒಳಗಡೆ ಕಾರಲ್ಲಿದೆ. ದೇವರಣಿಗೂ ನಾನು ಹಿಂಗೆ ಅನ್ಕೊಂಡೇ ಇರಲಿಲ್ಲ. ನೀವು ಈ ರೀತಿ ನನ್ನ ಜೀವನದಲ್ಲಿ ಇದೇ ಮೊದಲು ಇಂಥ ರೀತಿಯ ಭವ್ಯ ಸ್ವಾಗತ ಸಿಗ್ತಾ ಇರೋದು. ಈ ರೀತಿಯ ಇಷ್ಟೊಂದು ಪ್ರೇಮ ಇದೇ ಫಸ್ಟ್ ಟೈಮ್ ನನಗೆ ಸಿಗ್ತಾ ಇರೋದು.
ಹೌದು,
ವಾವ್,
4 ವರ್ಷದಿಂದ ಕಾಯ್ತಾ ಇದ್ದೆ. ಬರ್ಬೇಕಂತಿದ್ರೆ ಬರ್ತಾರ ಬರ್ತಾರ ಅಂತ ವೇಟ್ ಮಾಡಿದೆ. ಇವತ್ತದ್ರದ್ದು ಟೈಮ್ ಕೂಡಿ ಬಂತು.
ನಿಮ್ ಜೊತೆ ಚೆನ್ನಾಗಿ ಕಳಿಯೋಣ, ಸಮಯ ಕಳಿಯೋಣ ಅಂತ ಬಂದಿದ್ದು. ಆದ್ರೆ ಇದು too too much too good.
I ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು. ಐ ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು.
ಮಕ್ಕಳು
ಮಾಡ ತಗೋ. ಅಯ್ಯ, ಅದೊಂದ್ ಮಾಡ, ಇದೊಂದ್ ಮಾಡ, ಅದೊಂದ್ ಮಾಡ. ಅಲ್ಲಿ ಅಲ್ಲಿ ಅಲ್ಲ, ಆಚೆ ಕಡೆ ಹೋಗು, ಆ ಕಡೆ ಹೋಗತ್ತೆ.
ಹೌದಾ?
ಅಯ್ಯ, ಅದೊಂದ್ ಮಾಡ, ಇದೊಂದ್ ಮಾಡ, ಅದೊಂದ್ ಮಾಡ. ಅಲ್ಲಿ ಅಲ್ಲಿ ಅಲ್ಲ, ಆಚೆ ಕಡೆ ಹೋಗು, ಆ ಕಡೆ ಹೋಗತ್ತೆ.
ಹೌದಾ? ಒಳ್ಳೆ ಮಕ್ಕಳಲ್ಲ ಎಲ್ಲ, ಈ ಮನೆ ಮಕ್ಕಳ ಇವರೆಲ್ಲ.
ಹ್ಞೂ
ಹ್ಞೂ ಸರ್, ಹ್ಞೂ.
ಈ ಮಗ ಹೆಸರು ಅಮೋಘ. ಎಷ್ಟು ದೊಡ್ಡವನಾಗ್ಬಿಟ್ಟ ಕಣ. ಇವನು ಹುಟ್ಟೋಕ್ ಮೊದಲು ನಾವು ಮೀಟ್ ಮಾಡಿದ್ವಲ್ಲ.
ಹಾಂ,
ಇವನು
ಆಕಿ ಶ್ರೇಯಾ ರೀ, ಅಣ್ಣನ ಮಗಳ್ರಿ.
ಸರಿ ಯಾರು ನಮ್ಮ ಮಗನ ಮಗಳು.
ಆ ದೊಡ್ಡ ಮಗನ ಮಗಳು.
ದೊಡ್ಡ ಮಗಳು.
ಹಾಂ, ಈ ಮಗ
ಚೆನ್ನಾಗಿದೆ ಮಗು. ಇದು
ಇವನು ನಮ್ಮ ದೊಡ್ಡ ಮಗನ ಮಗ ರೀ ಇವನು.
ಹೆಸರು?
ಅಭಿಷೇಕ್, ಅಭಿನವ್ ರೀ.
ಅಭಿನವ್.
ಅಭಿನವ.
ವಾವ್, ಯಾರು ಇಟ್ಟಿದ್ದ ಹೆಸರು ಇದು?
ಆಕೆ ಸಾನು ರೀ.
ಸಾನ್ವಿ,
ಹಾಂ, ಸಾನ್ವಿ.
ಸಾನ್ವಿ, ಸಾನ್ವಿ.
ಸಾನ್ವಿ ರೀ.
ಯಾರ ಮಗು?
ಅದ ನಮ್ಮ ಮಗಳ ಮಗ.
ನಮ್ಮ ತಂಗಿ ಮಗಳ್ರಿ
ಉಮಾ ಅವ್ರ ತಂಗಿ ಮಗಳು.
ಹೌದಾ?
ಹ್ಞೂ ರೀ, ಅವರು ಸಣ್ಣ ಹಳೆಯರ್ರಿ
ಅವ್ರಿ.
ಹಾಂ,
ಇವರು.
ಹೌದಾ?
ಹ್ಞೂ ರೀ, ಇವು ಉಮಾನ್ಕಿಂತ
ಅವರ
ಈ ಹುಡುಗ ನಾನು ನೋಡಿದ್ದೀನ.
ಚಿಕ್ಕವಳ್ರಿ.
ಯಾವೂರಪ್ಪೆ?
ಕೊಟ್ರು ಇಲ್ಲೇ.
ಇಲ್ಲೇ ಬೇಲೂರು ಕೋಟೂರು ರೀ, ಧಾರವಾಡ.
ಇಲ್ಲೇ ಕೊಟ್ಟಿದ್ದಾರ. ಈ ಮಗು?
ಅದ ರೀ, ಅವ್ರದ್ದ
ಅವ್ರ
ಅವ್ರ ಮಗುನೇ,
ರೀ,
ಮಗಳ್ರಿ, ಅವ್ರ ಮಗ.
ದೊಡ್ಡ ಮಗು, ಅವ್ರ ಮಗುನೇ.
ಅವ್ರ ಮಗು ರೀ.
ಹೌದಾ?
ಇವ್ ದೊಡ್ಡವ್ರಿ, ಈಕಿ ಸಣ್ಣಕಿ.
ಎಷ್ಟು ಚೆನ್ನಾಗಿದೆ. ಹೌದಾ?
ಹ್ಞೂ,
ಇದು ಯಾರ ಮಗು?
ಹಾಂ, ನಮ್ಮ ಮಗನ ಮಗ.
ಅಣ್ಣಾರ್ ಮಗ ರೀ, ಅಣ್ಣಾರ್ ಮಗ ರೀ.
ಇಲ್ಲ ಇಲ್ಲ.
ಇಲ್ಲದ ರೀ.
ಇಲ್ಲ ಇರಲಿ.
ಶ್ರೀದೇವಿ.
ಇದ್ರ ಹೆಸರು ಚಿನ್ಮಯಿ.
ಐಗಾಗಿ ಬದುಕಿದರೆ ಬರುವುದಾಪತ್ತು, ಐ ಕೊಡುವ ಕಷ್ಟಗಳು ನಿಮಗೇನು ಗೊತ್ತು. ಐ ಕೊಡುವ ಕಷ್ಟಗಳು ನಿಮಗೇನು ಗೊತ್ತು. ಐಗೆಲ್ಲಲೂ ಬೇಕು ಬಹಳ ತಾಕತ್ತು. ಐ ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು. ಐ ಗೆದ್ದ ಮಲ್ಲರಿಗೆ ಎಲ್ಲೆಲ್ಲೂ ಸಂಪತ್ತು, ಐಯಿಂದ ತುಂಬಿಹುದು ಜೀವ ಜಗತ್ತು. ಐ ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು. ಐ ತೊರೆದ ಧ್ರುವನಿಗೆ ಮುಕ್ತಿ ಸಿಕ್ಕಿತ್ತು. ಐ ಸತ್ತ ಆ ಎತ್ತು ಶಿವನ ಹೊತ್ತಿತ್ತು. ಐಸಿರಿಯ ಶ್ರೀ ಚಕ್ರ ಪೂಜೆ ಗಮ್ಮತ್ತು, ಐಸಿರಿಯ ಶ್ರೀ ಚಕ್ರ ಪೂಜೆ ಗಮ್ಮತ್ತು. ಓಂ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.